ಕಾರ್ಮಿಕ ವರ್ಗದ ಪ್ರತಿನಿಧಿಗಳೇ, ಸಾವಿರದ ಒಂಬೈನೂರ ನಲವತ್ತ ಎರಡು ಆಗಸ್ಟ್ ಒಂಬತ್ತರಂದು ಮಹಾತ್ಮ ಗಾಂಧಿ ಒಂದು ಕರೆ ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿ ಒಂದು ಕರೆ ಕೊಟ್ಟು ದೇಶವನ್ನು ಕೊಳ್ಳೆ ಹೊಡೆಯುವಂತಹ, ದೇಶದ ಜನರನ್ನು ಗುಲಾಮರನ್ನಾಗಿಸುವಂತಹ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ ಅಂತೇಳಿ. ಇವತ್ತು ಅದೇ ಘೋಷಣೆಯನ್ನು ಪುನಃ ನಾವು ಕಾರ್ಮಿಕ ವರ್ಗ ಹಾಕಬೇಕಾಗಿದೆ. ಆವತ್ತಿನ ಕಾರ್ಮಿಕ ವರ್ಗದ ಆ ಧ್ವನಿಯಿಂದಾಗಿ, ಬ್ರಿಟಿಷರು ದುಡಿಯುವ ಇಲ್ಲಿಯ ದುಡಿಯುವ ವರ್ಗ ಮತ್ತು ರೈತರ ಧ್ವನಿಯಿಂದಾಗಿ ಮಹಾತ್ಮ ಗಾಂಧಿ ನಾಯಕತ್ವದಲ್ಲಿ ನಡೆದಂತಹ ಹೋರಾಟದಿಂದ ಭಯಗೊಂಡು ಭಾರತವನ್ನು ಬಿಟ್ಟು ತೊಲಗಬೇಕಾಗಿ ಬಂತು. ಆದರೆ ಇವತ್ತು ಇಲ್ಲಿಯ ದುಡಿಯುವ ಜನರ, ಇಲ್ಲಿಯ ಕಾರ್ಮಿಕ ವರ್ಗದ, ಇಲ್ಲಿಯ ರೈತರ ಹಕ್ಕು ಸವಲತ್ತುಗಳನ್ನು ಕಿತ್ತುಕೊಳ್ಳುವಂತಹ ನರೇಂದ್ರ ಮೋದಿ ಸರ್ಕಾರ ಒಂದೆಡೆಯಾದ್ರೆ, ಎಲ್ಲವೂ ಕೂಡ ಜನರ ಕಾರ್ಮಿಕ ವರ್ಗದ ಶೋಷಣೆ ಮೂಲಕ, ಅವರನ್ನ ರಕ್ತವನ್ನು ಹೀರುವುದರ ಮೂಲಕ ಕೊಬ್ಬಿ ಬೆಳೆ ಮೇಲೆ ಬರುತ್ತಿರುವಂತಹ ಈ ಶೋಷಕ ಕಾರ್ಪೊರೇಟ್‌ಗಳೇ ಭಾರತ ಬಿಟ್ಟು ತೊಲಗಿ ಅಂತ ಹೇಳುವಂತಹ ಹೋರಾಟವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಈ ಕಾರ್ಪೊರೇಟ್ ಸಂಸ್ಥೆಗಳ ಈ ಶೋಷಣಾ ವ್ಯವಸ್ಥೆಯ ಪರವಾಗಿ ನರೇಂದ್ರ ನರೇಂದ್ರ ಮೋದಿ ಸರ್ಕಾರ ಇವತ್ತು ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡ್ತಾ ಇದೆ. ಕಾರ್ಮಿಕ ಕಾನೂನುಗಳನ್ನು ತಿದ್ದುಪಡಿ ಮಾಡಿ ಎಲ್ಲ ಹಕ್ಕು ಸವಲತ್ತುಗಳನ್ನು ಕಿತ್ತುಕೊಂಡು ಕಾರ್ಪೊರೇಟ್ಗಳಿಗೆ ದಾನ ಮಾಡ್ತಾ ಇದೆ. ಇವತ್ತು ಕಾರ್ಮಿಕ ವರ್ಗಕ್ಕೆ ಯಾವುದೇ ಕಾನೂನುಗಳು ಸುಲಭವಾಗಿ ಬರಲಿಲ್ಲ. ಸ್ವಾತಂತ್ರ್ಯ ಚಳವಳಲ್ಲಿ ಮಾಡಿ ಮೂಡಿ ಬಂದಂತಹ ಆ ಒಂದು ಕಾರ್ಮಿಕ ವರ್ಗದ ಏನು ಆಕ್ರೋಶ ಇದೆಯೋ ಅದರ ಪರವಾಗಿ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರೇ ಪೇಮೆಂಟ್ ಆಫ್ ವೇಜಸ್ ಆಕ್ಟ್ ತಂದದ್ದು. ಅದೇ ರೀತಿ ಹಂತ ಹಂತವಾಗಿ ಮುಂದೆ ಬಂದಂತ ಎಲ್ಲಾ ಕಾನೂನುಗಳು ಕೂಡ ಕಾರ್ಮಿಕ ವರ್ಗದ ತ್ಯಾಗ ಬಲಿದಾನಗಳಿಂದ ಬಂದಂತ ಕಾನೂನುಗಳನ್ನು ನರೇಂದ್ರ ಮೋದಿಯವರೇ, ನೀವು ಈ ಭಾರತ ಬಿಟ್ಟು ತೊಲಗಬೇಕಾದಂತಹ ಮೋಸ ಮಾಡುವ ದುಡಿಯುವ ವರ್ಗದ ಶತ್ರುವಾದಂತಹ ಕಾರ್ಪೊರೇಟ್ಗಳ ಪರವಾಗಿ ತಿದ್ದುಪಡಿ ಮಾಡ್ತಿರುವುದು ಅದು ದೇಶದ್ರೋಹಕ್ಕೆ ಸಮ. ಜನರ ಪರವಾಗಿರುವಂತದ್ದು, ಈ ದೇಶ ತೊಂಬತ್ತ ಮೂರು ಶೇಕಡ ಜನರ ಬದುಕನ್ನು ರಕ್ಷಣೆ ಮಾಡುವಂತದ್ದೇ ನಿಜವಾದ ದೇಶ ಪ್ರೇಮ. ಅದು ಬಿಟ್ಟು ಈ ತೊಂಬತ್ಮೂರು ಶೇಕಡ ಜನರ ವಿರುದ್ಧವಾಗಿ ಯಾವುದೇ ರೀತಿ ಆಡಳಿತ ಮಾಡಿದ್ರೆ, ಈ ಹಕ್ಕು ಸವಲತ್ತುಗಳನ್ನು ಕಿತ್ತುಕೊಂಡ್ರೆ ಅದು ದೇಶದ್ರೋಹಕ್ಕೆ ಸಮ ಆಗ್ತದೆ. ಅಂತ ಕೆಲಸ ನಿಮ್ಮಿಂದ ಆಗಬಾರದು ಅಂತೇಳಿ ನರೇಂದ್ರ ಮೋದಿಯಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇವೆ. ಈ ದೇಶ ಪ್ರೇಮದ ಸಂಕೇತ ನೀವು ಹೌದು ಅಂತಾದ್ರೆ ಕಾರ್ಮಿಕ ವರ್ಗದ ರಕ್ಷಣೆ ಮಾಡಿ. ದೇಶ ಅಂದ ಕೂಡಲೇ ಮಣ್ಣಲ್ಲ, ದೇಶ ಅಂದ್ರೆ ಜನರು, ಜನರ ಬದುಕನ್ನು ಸರ್ವನಾಶ ಮಾಡಿ ನೀವು ಆಡಳಿತ ಮಾಡೋದಿದ್ರೆ ಅದು ದೇಶ ಪ್ರೇಮ ಅಲ್ಲ ಅಂತ ಹೇಳುವಂತದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಕಾರ್ಪೊರೇಟ್‌ಗಳೇ ಭಾರತ ಬಿಟ್ಟು ತೊಲಗಿರಿ ಅಂತ ಹೇಳ್ತಾ ಇರುವ ಕಾರ್ಮಿಕ ವರ್ಗಕ್ಕೆ ವಿರುದ್ಧವಾಗಿ ನೀವು ಕಾರ್ಪೊರೇಟ್ಗಳೇ ನೀವೇ ನಮ್ಮ ದೇವರು ಅಂತೇಳಿ ಹೇಳುವಂತ ನರೇಂದ್ರ ಮೋದಿ ಸರ್ಕಾರ ನಾವು ಖಂಡಿಸ್ತೇವೆ. ಜೊತೆಗೆ ಇವತ್ತು ಎಲ್ಲವೂ ಕೂಡ ನಮಗೊಂದು ಗೊತ್ತಿರಬೇಕು, ಹಿರಣ್ಯಕಶಿಪು ಶಿವವನ್ನು ಪೂಜೆ ಮಾಡ್ತಾ ಇದ್ದವರು. ಹಿರಣ್ಯಕಶಿಪು ಶಿವಾರಾಧಕರು. ಭಾರತ ದೇಶದ ಬಹುಸಂಖ್ಯಾತರು ಶಿವನನ್ನು ಪೂಜೆ ಮಾಡ್ತಾರೆ, ದುರ್ಗೆಯನ್ನು ಪೂಜೆ ಮಾಡ್ತಾರೆ, ಎಲ್ಲ ಬೇರೆ ಬೇರೆ ದೇವರ ಹೆಸರಲ್ಲಿ ಪೂಜೆ ಮಾಡ್ತಾರೆ, ಕೃಷ್ಣವನ್ನು ಪೂಜೆ ಮಾಡ್ತಾರೆ, ರಾಮವನ್ನು ಪೂಜೆ ಮಾಡ್ತಾರೆ. ಆದ್ರೆ ನಿಮಗೆ ಶಿವಾರಾಧಕರನ್ನು ಕಂಡ್ರಾಗುವುದಿಲ್ಲ. ಅವತ್ತು ಪ್ರಹ್ಲಾದನ ಮೂಲಕ ಹಿರಣ್ಯಕಶಿಪುವನ್ನು ಯಾವ ರೀತಿಯಲ್ಲಿ ಈ ವೈಷ್ಣವರು ಧೂಳಿಪಟ ಮಾಡಿದ್ರು, ಆ ಹಿರಣ್ಯಕಶಿಪುವನ್ನು ಕೇವಲ ಅವ ಒಬ್ಬ ಶಿವಭಕ್ತ ಅಂತ ಹೇಳೋ ಕಾರಣಕ್ಕೆ ಧ್ವಂಸ ಮಾಡಿದ್ರು. ಎಲ್ಲಿ ಕೂಡ ಜನರ ಪೀಡನೆ ಇದು ಬರ್ಲಿಲ್ಲ, ಬರ್ಲಿಕ್ಕೆ ಬಿಡ್ಲಿಲ್ಲ. ಇವತ್ತು ಕೂಡ ಅಷ್ಟೇ. ಇವತ್ತು ನೀವು ಈ ಬೇರೆ ಬೇರೆ ದೇವರುಗಳನ್ನು ಗೌರವಿಸುವ, ಅದು ಶಿವ ಆಗಿರ್ಬೋದು, ದುರ್ಗೆ ಆಗಿರ್ಬೋದು, ಕಾಳಿ ಆಗಿರ್ಬೋದು, ಬೇರೆ ಬೇರೆ ಹೆಸರುಗಳಿಂದ ಪೂಜೆ ಮಾಡುವಂತ ಭಾರತೀಯ ಜನಸಮೂಹವನ್ನು ನೀವು ತುಳಿತಾ ಇದ್ದೀರಿ. ನೀವೆಲ್ಲರೂ ಕೂಡ ರಾಮನ ಹೆಸರು ಹೇಳದಿದ್ರೆ ಸಾಕು, ರಾಮನ ಪೂಜೆ ಮಾಡದಿದ್ರೆ ಸಾಕು, ರಾಮನಿಗೆ ನೀವು ಬದ್ಧರಾಗ ಇದ್ರೆ ಸಾಕು, ನೀವು ದೇಶದ್ರೋಹಿಗಳು, ಧರ್ಮದ್ರೋಹಿಗಳು ಅಂತ ಹೇಳುವಂತ ನೀಚ ಕೆಲಸಕ್ಕೆ ನೀವು ಬಂದಿದ್ದೀರಿ. ಹೌದು, ಭಾರತೀಯರು ರಾಮಭಕ್ತರು ಹೌದು, ಶಿವಭಕ್ತರು ಹೌದು, ದುರ್ಗಾ ಭಕ್ತರು ಹೌದು, ಕಾಳಿ ಭಕ್ತರು ಹೌದು, ಅಲ್ಲನ ಭಕ್ತರು ಹೌದು, ಕ್ರಿಸ್ ಯೇಸುನ ಭಕ್ತರು ಹೌದು, ಬೌದ್ಧನ ಭಕ್ತರು ಹೌದು, ಜಿನದ ಭಕ್ತರು ಹೌದು, ಎಲ್ಲರ ಭಕ್ತರಿರುವಂತ ಈ ಭಾರತ ದೇಶದಲ್ಲಿ ನೀವು ಈ ರೀತಿಯಲ್ಲಿ ಮಾಡುವಂತದ್ದು ದ್ರೋಹದ ಕೆಲಸ. ನೀವು ಮಾಡದೆ ಒಳ್ಳೆದೊಂದು ಗ್ರಹಿಸಿದ್ದೀರಿ. ಹಸ್ತಿನಾವತಿಪುರದಲ್ಲಿ ಕೌರವ ಆಡಳಿತ ಮಾಡುವಾಗ ಕೌರವನು ಜನ ಪ್ರಶ್ನೆ ಮಾಡ್ಲಿಕ್ಕೆ ಬರ್ಲಿಲ್ಲ. ಯಾಕೆ? ಕೌರವನ ಹೆದರಿಕೆ ಇತ್ತು. ಆದ್ರಿಂದ ನಿಮ್ಮ ಈ ದುರಾಡಳಿತದ ಹೆದರಿಕೆಯಿಂದ ಜನ ಬಾಯಿ ಮುಚ್ಚಿ ಕೂತ್ಕೊಳ್ಳಿರ್ಬೋದು. ಮಾತ್ರ ಅಲ್ಲ, ಕೌರವನು ಹೊಗಳಿಯೊಂಡೆ ಇರ್ಲಿಕ್ಕೆ ಬೇಕಾಗಿ ಶಕುನ್ಯಾದಿಗಳನ್ನು ಬೆಳೆಸಿಕೊಂಡಿದ್ದಾನೆ. ಅದೇ ರೀತಿ ನೀವು ಕೂಡ ಈ ಬಜರಂಗ ದಳ ಆದಿ ಆರ್ ಎಸ್ ಎಸ್ ಪಡೆಗಳಂತ ಶಕುನಿಗಳನ್ನು ಮೂಲಕ ನೀವು ಉಳಿಸಿ ಉಳಿದುಕೊಂಡಿದ್ದೀರಿ. ಯಾವಾಗ ಈ ಆರ್ ಎಸ್ ಎಸ್ ಪಡೆಯಂತ ಶಕುನಿಗಳ ನಾಶಕ್ಕೆ ಇಲ್ಲಿಯ ದುಡಿಯುವ ವರ್ಗ ಎದ್ದು ನಿಲ್ತಾರೋ ಆವತ್ತು ನಿಮ್ಮ ಕ ನಿಮ್ಮ ನಾಶ ಕೂಡ ಸನ್ನಿಹಿತ ಆಗ್ತದೆ. ಆ ಮೂಲಕ ಇವತ್ತು ನಾವು ನಿಮ್ಮಲ್ಲಿ ಒತ್ತಾಯ ಮಾಡುವಂತದ್ದು, ಜನರನ್ನು ಜನರ ಬದುಕಿಗೆ ದ್ರೋಹ ಮಾಡುವಂತ, ಜನರ ಬದುಕನ್ನು ಕಿತ್ತುಕೊಳ್ಳುವಂತ, ಕಾರ್ಮಿಕ ವರ್ಗದ ಹಕ್ಕು ಸವಲತ್ತುಗಳನ್ನು ಕಸಿಯುವಂತ ಈ ಕಾರ್ಪೊರೇಟ್ಗಳ ಪರವಾಗಿ ಇರಬೇಡಿ. ಅದು ದೇಶದ್ರೋಹದ ಕೆಲಸ ಆಗ್ತದೆ. ನೀವು ದೇಶ ಪ್ರೇಮಿಗಳಾಗಿ ನರೇಂದ್ರ ಮೋದಿಯವರೇ ಈ ದುಡಿಯುವ ಜನರ ಪರವಾಗಿ ನಿಲ್ಲಿ, ಜನರ ಬದುಕಿನ ಬಗ್ಗೆ ರಕ್ಷಣೆ ಕೊಡುವಂತವರಾಗಿ ಅಂತೇಳಿ ಒತ್ತಾಯ ಮಾಡುತ್ತಾ ಈ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಹಶೀಲ್ದಾರ್ ಮುಖಾಂತರ ಸನ್ಮಾನ್ಯ ಪ್ರಧಾನಮಂತ್ರಿಗೆ ಕೊಡ್ಪುನಂಚಿನ ಒಂಜಿ ಒಂದು ಮನವಿ ಪತ್ರ. ಇವರಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಇವರ ಮೂಲಕ ತಹಶೀಲ್ದಾರ್ ಬೆಳ್ತಂಗಡಿ ತಾಲೂಕು. ಮಾನ್ಯರೇ, ವಿಷಯ: ಅಂದು ದೇಶದ ಜನರಿಗೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಘೋಷಣೆ ಪ್ರಸ್ತುತ. ಇಂದು ಕಾರ್ಮಿಕರನ್ನು ಶೋಷಿಸಿ ಶೋಷಿಸಿ ಕುಗ್ಗುತ್ತಿರುವಂತಹ ಕಾರ್ಪೊರೇಟ್‌ಗಳೇ ಭಾರತ ಬಿಟ್ಟು ತೊಲಗಿರಿ ಎಂಬ ಘೋಷಣೆ ಅಗತ್ಯ. ಅಂದು ದೇಶದ ಜನರಿಗೆ ಮೋಸ ಮಾಡುತ್ತಿದ್ದ, ದೇಶವನ್ನೇ ಕೊಳ್ಳೆ ಹೊಡೆಯುತ್ತಿದ್ದ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿರಿ ಎಂಬ ಘೋಷಣೆ ಮೂಲಕ ಭಾರತ ಉಳಿಸಿದ ಭಾರತೀಯರು, ಶ್ರಮಜೀವಿ ಜನರು ಇಂದು ಕಾರ್ಮಿಕರನ್ನು ಶೋಷಿಸುವ ದೇಶವನ್ನು ಲೂಟಿ ಮಾಡುವ ಕಾರ್ಪೊರೇಟ್‌ಗಳೇ ಭಾರತ ಬಿಟ್ಟು ತೊಲಗಿರಿ ಎಂಬ ಘೋಷಣೆಯ ಮೂಲಕ ಭಾರತೀಯರು ಮತ್ತು ಭಾರತದ ರಕ್ಷಣೆಗೆ ಶ್ರಮಿಕ ವರ್ಗ ಮುಂದಾಗಬೇಕಾಗುತ್ತದೆ. ಕೋಮುವಾದಿಗಳು, ಉಗ್ರವಾದಿಗಳು, ಹಿಂಸಾವಾದಿಗಳು ಎಲ್ಲರೂ ದೇಶಕ್ಕೆ ಅಪಾಯಕಾರಿಗಳು ಮತ್ತು ಇವರೆಲ್ಲ ಕಾರ್ಪೊರೇಟ್ಗಳಿಗೆ ಅತ್ಯಂತ ಪ್ರಿಯರಾದವರು ಆಗಿರುತ್ತಾರೆ. ಭಾರತ ದೇಶದ ತೊಂಬತ್ತ ಮೂರು ಶೇಕಡ ಜನರಿಗೆ ದ್ರೋಹ ಆಗುವ ರೀತಿಯ ರೀತಿಯ ಕೇವಲ ಏಳು ಪರ್ಸೆಂಟ್ ಕಾರ್ಪೊರೇಟರ್ಗಳ ಪರವಾಗಿ ಇರುವ ಯಾವುದೇ ಆಡಳಿತವನ್ನು ದೇಶ ಪ್ರೇಮಿಗಳಾದ, ಅಂದರೆ ಜನಪ್ರೇಮಿಗಳಾದ ಕಾರ್ಮಿಕ ವರ್ಗ, ರೈತ ವರ್ಗ ವಿರೋಧಿಸುತ್ತದೆ. ಇಂದು ಕಾರ್ಮಿಕರ ಶೋಷಿಸುವ ಈ ಲೂಟಿಕೋರ ಕಾರ್ಪೊರೇಟ್ಗಳಿಗೆ ಸಹಾಯವಾಗುವ ರೀತಿ, ಅವರುಗಳು ಕಾರ್ಮಿಕರನ್ನು ವಂಚಿಸುವ ವಂಚಿಸಲು ಸುಲಭವಾಗುವ ರೀತಿ, ಕಾರ್ಮಿಕರು ತ್ಯಾಗ ಬಲಿದಾನಗಳಿಂದ ಪಡೆದ ಕಾನೂನುಬದ್ಧ ಹಕ್ಕು ಸವಲತ್ತುಗಳನ್ನು ತೆಗೆದುಹಾಕಿ ಹೊಸ ಸಂಹಿತೆಗಳನ್ನು ತರಲು ಶ್ರೀ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಮುಂದಾಗಿದೆ. ಕಾರ್ಮಿಕರ ಹಕ್ಕು ಸವಲತ್ತುಗಳ ರಕ್ಷಣೆ ಮಾಡುವುದು ಕೂಡ ದೇಶ ಪ್ರೇಮಿಗಳ ಮೊದಲ ಕೆಲಸ. ಕಾರ್ಮಿಕರ ವಿರುದ್ಧ ಲೂಟಿಕೋರರನ್ನು ಬೆಂಬಲಿಸಿ ಆಡಳಿತ ನಡೆಸುವುದೆಂದರೆ ಅದು ದೇಶ ಪ್ರೇಮದ ವಿರುದ್ಧವಾದ ಕೆಲಸವಾಗುವುದು. ಆದ್ದರಿಂದ ರೈತ ಕಾರ್ಮಿಕರ ಹಕ್ಕು ಸವಲತ್ತುಗಳ ಕಿತ್ತುಕೊಳ್ಳದಿರಿ, ಹತ ಹೋರಾಟದ ಮೂಲಕ ಪಡೆದ ಕಾನೂನು ರದ್ದು ಪಡ ಪಡಿಸದಿರಿ, ಅವುಗಳನ್ನು ರಕ್ಷಣೆ ಮಾಡಿರಿ.
ಹೋರಾಟದ ಮೂಲಕ.
ಆ ಮೂಲಕ ತಮ್ಮ ದೇಶ ಪ್ರೇಮವನ್ನು ಎತ್ತಿ ಹಿಡಿಯಿರಿ. ವಂದನೆಗಳೊಂದಿಗೆ.